Hi, hello, welcome back to my channel. Kaveri Kannada medium ಧಾರಾವಾಹಿಯ ನಾಳಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಒಂದು ವಿಡಿಯೋ ಮೂಲಕ ನೋಡ್ಕೊಂಬರೋಣ ಬನ್ನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಶುರುವಿನಲ್ಲಿ ಕಾವೇರಿ ಪ್ರಮೋದ ದೇವಿ ಹತ್ರ ಬಂದು, ಯಾಕೆ ಗಾಬರಿ ಆಗಿದ್ದೀರಾ ಅಜ್ಜಿ ಅಂತ ಹೇಳ್ತಾಳೆ. ಆಗ ಪ್ರಮೋದ ದೇವಿಯವರು, ಹೇಳ್ತೀನಿ ಕೂತ್ಕೊಳ್ಳಮ್ಮ ಅಂತ ಹೇಳಿ ಕಾವೇರಿಯನ್ನು ಕೂರಿಸ್ತಾರೆ. ನಿನ್ನ ನೋಡಿದರೆ ನನಗೆ ತುಂಬ ಹೊಟ್ಟೆ ಉರಿತಾ ಇದೆ. ನಮ್ಮೆಲ್ಲ ನನ್ನ ಬಿಟ್ಟು ನೀನು ಹೋಗ್ಬಿಟ್ಟೆ ಅಂದ್ಕೊಂಡಿದ್ವಿ, ಆದರೆ ಬೇರೆ ರೂಪದಲ್ಲಿ ನೀನು ನಮ್ಮ ಹತ್ರ ಬಂದಿದ್ದೀಯಾ ಅಂತ ಹೇಳ್ತಾರೆ. ನೀನು ನಿನ್ನ ಮಗುವನ್ನು ಕಳೆದುಕೊಂಡಿದ್ದೀಯಾ, ನಿನ್ನ ಗಂಡನ ವಿಷಯ ಕಗ್ಗಂಟಾಗಿದೆ, ಅದೆಲ್ಲ ಸಾಲದು ಅಂತ ಆ ವೃಂದ ಬೇರೆ ಬಂದಿದ್ದಾಳೆ ಅಂತ ಪ್ರಮೋದ ದೇವಿಯವರು ಹೇಳಿದರೆ, ಆಗ ಕಾವೇರಿ, ಚಿಂತೆ ಮಾಡಬೇಡಿ ಅಜ್ಜಿ, ಕಷ್ಟವನ್ನು ಸಹಿಸಿಕೊಳ್ಳೋರಿಗೆ ಮಾತ್ರ ಆ ದೇವರು ಕಷ್ಟವನ್ನು ಕೊಡೋದು. ನಾನು ಮೊದಲಿನ ಒಂದು ಕಾವೇರಿ ಆಗಿದ್ದರೆ ಸ್ವಲ್ಪ ಹೆದರುತ್ತಿದ್ನೇನೋ ಅಂದರೆ ಈಗ ನಾನು ದುರ್ಗಿ, ಹೆದರುವ ಮಾತೇ ಇಲ್ಲ ಅಂತ ಕಾವೇರಿ ಹೇಳಿದ್ದಾರೆ. ಆಗ ಪ್ರಮೋದ ದೇವರು ಹೇಳ್ತಾರೆ, ಅದು ನನಗೆ ಗೊತ್ತಮ್ಮ ಕಾವೇರಿ, ಆದರೆ ನಮ್ಮ ಜಾಗೃತಿಯಲ್ಲಿ ನಾವು ಇರಬೇಕಲ್ವಾ? ಅವರೆಲ್ಲ ಒಂದಾಗಿದ್ದಾರೆ, ಏನೋ ಮಾತಾಡ್ತಾನೆ ಇರ್ತಾರೆ, ಅದು ಏನು ಅಂತ ಗೊತ್ತಾಗುತ್ತಾನೇ ಇಲ್ಲ. ನೇತ್ರ ಅಲ್ಲಿಗೆ ಹೋದಾಗ ಅವರು ತಕ್ಷಣ ಮಾತನ್ನು ಅಲ್ಲಿಗೆ ಸ್ಟಾಪ್ ಮಾಡ್ತಾರೆ. ನನಗೆ ಒಂದು ಥರ ಆತಂಕ ಆಗ್ತಾ ಇದೆ ಅಂತ ಪ್ರಮೋದ ದೇವಿಯವರು ಕಾವೇರಿಗೆ ಹೇಳ್ತಾರೆ. ಆಗ ಕಾವೇರಿ, ಅಜ್ಜಿ, ಕೆಟ್ಟವರಿಗೆ ದೇವರು ಒಂದು ಬುದ್ಧಿಯನ್ನು ಮಾತ್ರ ಕೊಟ್ಟಿರ್ತಾನೆ, ಆದರೆ ಒಳ್ಳೆಯವರಿಗೆ ಬುದ್ಧಿ ಮತ್ತು ಜೊತೆಗೆ ಒಂದು ವಿವೇಕವನ್ನು ಸಹ ಕೊಟ್ಟಿರ್ತಾರೆ ಅಜ್ಜಿ ಅಂತ ದುರ್ಗಿಯ ವೇಷದಲ್ಲಿ ಹಾಕಿದಾಗ ನಾನು ತುಂಬಾ ವಿಷಯವನ್ನು ಕಲ್ತಿದ್ದೀನಿ ಅಂತ ಹೇಳ್ತಾಳೆ. ನಾವು ಜನಕ್ಕೆ ಎಷ್ಟು ಬಗ್ತೇವೋ ಅಷ್ಟೇ ಬಗ್ಗಿಸ್ತಾರೆ, ಅದೇ ಒಂದು ಸಲ ತಿರುಗಿ ಬಿದ್ದರೆ ಎಲ್ಲರೂ ಬಾಲವನ್ನು ಮುದುರಿಕೊಂಡು ಒಳಗೆ ಹೋಗ್ತಾರೆ. ಇವೆಲ್ಲ ಆದ ಮೇಲೆ ಕಾವೇರಿ ರೂಮ್ಗೆ ಬರ್ತಾಳೆ. ಆಗ ಅಗಸ್ತ್ಯ ಸ್ನಾನ ಮಾಡಿಕೊಂಡು ಟವೆಲ್ ಕಟ್ಕೊಂಡು ಬರ್ತಾ ಇರ್ತಾನೆ. ಅವನ್ನ ನೋಡಿದ ತಕ್ಷಣ ಕಾವೇರಿ ಕಿರ್ಚ್ತಾಳೆ. ಆಗ ಅಗಸ್ತ್ಯ ಕೂಡ ಕಾವೇರಿಯನ್ನು ಕಿರ್ಚೋದನ್ನು ನೋಡಿ ಹೆದರ್ತಾನೆ. ಅಗಸ್ತ್ಯ ಕೂಡ ಕಾವೇರಿ ಕಿರ್ಚೋದು ನೋಡಿ ಹೆದರ್ತಾನೆ. ಕಾವೇರಿ ತಿರುಗಿ ನಿಂತ್ಕೊಂಡ್ಬಿಡ್ತಾಳೆ. ಅಗಸ್ತ್ಯನ ಟವಲ್ ಕೂಡ ಕೆಳಗೆ ಬಿದ್ದೋಗುತ್ತೆ. ಟವಲ್ ಕಟ್ಟಿಕೊಂಡು ಏ ಎಂದು ಗದರಿದರೆ, ಆಗ ಕಾವೇರಿ, ಏ ಏ ಲಕ್ಷಣವಾಗಿ ಬಟ್ಟೆ ಹಾಕೊಳ್ಳೋದು ಬಿಟ್ಟು ಇದೇನಿದು ಫ್ಯಾಷನ್ ಶೋ ಕೊಡ್ತಾ ಇದೆಯಾ ಅಂತ ಕಾವೇರಿ ಹೇಳಿದರೆ, ಹೋಗಿ ಹೋಗಿ ನಿನ್ನ ಹತ್ರ ಮಾತಾಡ್ತಾ ಇದ್ದೀನಲ್ಲ ಅಂತ ನನಗೆ ಬುದ್ಧಿ ಇಲ್ಲ ಅಂತ ಗೊಣಗ್ತಾ ಇರ್ತಾನೆ ಅಗಸ್ತ್ಯ. ಅಗಸ್ತ್ಯ ಟವಲ್ ಕಟ್ಕೊಂಡು ತಲೆ ಬಾಚ್ಕೊಳ್ತಾ ಇರ್ತಾನೆ. ಅಗಸ್ತ್ಯನ ಒಂದು ಬೆನ್ನ ಹತ್ರ ಒಂದು ಮಚ್ಚೆ ಇರುತ್ತೆ. ಅದನ್ನು ನೋಡಿ ಕಾವೇರಿಗೆ ಡೌಟ್ ಬರುತ್ತೆ, ಈ ಥರ ನಮ್ಮ ಸರ್ ಹತ್ರ ಇರಲಿಲ್ವಲ್ಲ ಅಂತ ಯೋಚನೆ ಮಾಡ್ತಾ ಇರ್ತಾರೆ.